ಫ್ರೆಂಡ್ಸ್, ಗುಡ್ ಆಫ್ಟರ್ನೂನ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಹೊಸ ಮನೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಅದೇ ಹೇಳಿದ್ನಲ್ಲ ನಿನ್ನೆ ವ್ಲಾಗಲ್ಲಿ, ಇವತ್ತು ಹೋಗಿ ಐಟಮ್ನೆಲ್ಲ ಜೋಡಿಸ್ಬೇಕು ಅಂತ. ಹಾಗಾಗಿ ಮಧ್ಯಾಹ್ನ 1:30 ಆಗಿದೆ, 1:45. ಇವಾಗ ಅಲ್ಲಿಂದ ಅಪ್ಪು ಡ್ಯೂಟಿಗೆ ಹೋಗಿದ್ರು. ಆ ಮನೆಯಿಂದ ಇಲ್ಲಿವರೆಗೂ ನಡ್ಕೊಂಡು ಬರೋಷ್ಟೊತ್ತಿಗೆ ಅಪ್ಪ ಬೇಡಪ್ಪ ಅನ್ನಿಸ್ಬಿಡ್ತು, ಅಷ್ಟು ಸುಸ್ತಾಗೋಯ್ತು. ಬಂದೋಳು 5 ನಿಮಿಷ ಕುತ್ಕೊಂಡ್ಬಿಟ್ಟು ಆಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ನಡ್ಕೊಂಬಂದಿದ್ಕೋ ಏನೋ ಹೊಟ್ಟೆ ಎಲ್ಲ ನೋವ್ತೈತೆ. ಫ್ರೆಂಡ್ಸ್, ಇವಾಗ ವ್ಲಾಗ್ನ ಶುರು ಮಾಡ್ತೀನಿ. ಇವತ್ತಿನ ವ್ಲಾಗ್ ಏನಂತ ಗೊತ್ತಿದೆಯಲ್ಲ, ಎಲ್ಲ ಐಟಮ್ನ ಜೋಡಿಸ್ಬೇಕು. ಒಂದು ಕಡೆಯಿಂದ ನೀಟಾಗಿ ಐಟಮ್ನೆಲ್ಲ ಜೋಡಿಸ್ಕೋಬೇಕು. ಎಷ್ಟಾಗುತ್ತೋ ಅಷ್ಟು ಜೋಡಿಸ್ಬಿಟ್ಟು ಹೋಗ್ತೀನಿ ಆ ಮನೆ ಹತ್ರ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ವಲ್ಪ ಏನಾದರೂ ಇಷ್ಟ ಆಯ್ತಂದರೆ ವ್ಲಾಗ್ಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ ಆಯಿತಾ. ಇವತ್ತಿನ ವ್ಲಾಗ್ಸ್ ಎಲ್ಲ ಹೇಗಿರುತ್ತೆ ನೋಡೋಣ ಬನ್ನಿ. ತಲೆನೋವಾಗ್ಬಿಟ್ಟೈತೆ ಫ್ರೆಂಡ್ಸ್ ಇದನ್ನೆಲ್ಲ ನೋಡಿ. ಇದೆಲ್ಲ ಜೋಡಿಸಿ ಇನ್ನು ಕ್ಲಿಯರ್ ಆಗೋವರೆಗೂ, ಸೆಟ್ ಮಾಡ್ಕೊಳ್ಳೋವರೆಗೂ ದೊಡ್ಡ ತಲೆನೋವು. ಅಪ್ಪು ಫ್ರೆಂಡ್ ಯಾರೋ ಹೇಳಿದಾರಂತೆ, 2000 ಕೊಡಿ ಅಣ್ಣ, ನಾವು ಸಾಮಾನು ಶಿಫ್ಟ್ ಮಾಡಿಕೊಡ್ತೀವಿ ಅಂತ. ಅವ್ರೇನಾದರೂ ಆಯಿತು ಶಿಫ್ಟ್ ಮಾಡಿಕೊಡೋಣ 2000ಕ್ಕೆ, ನಾನು 1,500 ಕೇಳು ಅಂತ ಹೇಳ್ತಾ ಇದ್ದೀನಿ. ಒಂದೊಂದು ರೂಪಾಯಿ ಇಂಪಾರ್ಟೆಂಟೇ ಅಲ್ವಾ ಫ್ರೆಂಡ್ಸ್. ಹಾಗಾಗಿ ಅವ್ರೇನಾದರೂ ಶಿಫ್ಟ್ ಮಾಡ್ಕೊಡೋದಾಯ್ತಂದರೆ ನಾಡಿದ್ರಂಗೆ ಶಿಫ್ಟ್ ಮಾಡೋದು ಅಂತ ಡಿಸೈಡ್ ಆಗಿದ್ದೀವಿ. ಇನ್ನೇನು ದೊಡ್ಡ ದೊಡ್ಡ ಐಟಮ್ಗಳು ಊರಿಗೆ ಕಳ್ಸೋದನ್ನ ಡಿವೈಡ್ ಮಾಡಿ ಅಲ್ಲೇ ಇಟ್ಬಿಡ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ ಹೆಂಗೆ ಎಳ್ದೈತೆ. ಇಲ್ಲೊಂದಷ್ಟಿದೆ ಐಟಮು, ಮತ್ತು ಇಲ್ಲೊಂದಷ್ಟಿದೆ. ಇದಿಷ್ಟು ಆಲ್ಮೋಸ್ಟ್ ಬಟ್ಟೆನೇ ಇದೆ, ನಮ್ಮದು ಡೈಲಿ ಯೂಸ್ ಮಾಡೋ ಬಟ್ಟೆ ಮತ್ತು ರೇರಾಗಿ ಯೂಸ್ ಮಾಡೋ ಬಟ್ಟೆಗಳೇ ಇದೆ. ಅಲ್ಲಿಂದ ಬಂತಂದರೆ ಇಲ್ಲಿ ಇವೆಲ್ಲ ಕಿಚನ್ ಐಟಮೇ ಇದೆ ಅನಿಸುತ್ತೆ ಆಲ್ಮೋಸ್ಟ್. ಅದೊಂದು ಬ್ಯಾಗ್ ಬಟ್ಟೆ ಇದೆ, ಕಿಟ್ ಬ್ಯಾಗು. ಇಲ್ಲೊಂದು ಸ್ವಲ್ಪ ಇಟ್ಟಿದ್ದೀನಿ. ಇವಾಗ ಆದಷ್ಟು ರಿಸ್ಕ್ ತೊಗೊಂಡು ಮಾಡಲ್ಲ ಫ್ರೆಂಡ್ಸ್, ಎಷ್ಟಾಗುತ್ತೋ ಅಷ್ಟು ಮಾಡ್ಕೊತೀನಿ. ನಮ್ಮ ಮನೆಯಿಂದ ಹಿಂಗೆ ಆಚೆ ನೋಡಿದ್ರೆ ಒಂದೊಳ್ಳೆ ವ್ಯೂ ಕಾಣುತ್ತೆ ಫ್ರೆಂಡ್ಸ್. ಚೆನ್ನಾಗಿರೋ ಅಪಾರ್ಟ್ಮೆಂಟ್ಗಳು ಒಂಥರ ಚೆನ್ನಾಗಿರುತ್ತೆ ಇಲ್ಲಿ ನೋಡ್ತಾ ಇದ್ದರೆ. ನೋಡಿ, ಇದು ಹೆಂಗೆ ತೆಗಿಯೋದು ಗೊತ್ತಿಲ್ಲ. ಹಾಂ, ಎಸ್, ತೆಗ್ದೆ. ನೋಡಿ ಎಷ್ಟು ಚೆನ್ನಾಗಿರೋ ವ್ಯೂ ಕಾಣುತ್ತೆ ಅಲ್ಲ, ಒಂಥರ ಚೆನ್ನಾಗಿರುತ್ತೆ. ಬೇಜಾರಾದಾಗ ಇಲ್ಲಿ ಬಂದು ನಿಂತ್ಕೊಂಡ್ರೆ ಆರಾಮಾಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಹೋಗ್ಬೋದು.
ಫ್ರೆಂಡ್ಸ್, ವೈಫೈ ಕಲೆಕ್ಷನ್ ಇದ್ದಿದ್ದಿದ್ರೆ, ವೈಫೈ ಕಲೆಕ್ಷನ್ ಏನಾದರೂ ಇಲ್ಲಿ ಕನೆಕ್ಟ್ ಆಗೋಗಿತ್ತಂದಿದ್ರೆ ನಾನೇನು ಅಲ್ಲಿ ಇರ್ತಿರ್ಲಿಲ್ಲ. ನನಗೆ ವೈಫೈವೇ ಮೋಸ್ಟ್ ಇಂಪಾರ್ಟೆಂಟ್ ಆಗಿದೆ. ಹಾಗಾಗಿ ಇಲ್ಲೇ ಇರಬೇಕಾಗಿ ಬರುತ್ತೆ, ಸರಿ, ಅಲ್ಲೇ ಇರಬೇಕಾಗಿ ಬರುತ್ತೆ. ಅಂದರೆ ಇಲ್ಲಿಗೆ ಕನೆಕ್ಟ್ ಮಾಡ್ಕೊಳ್ಳೋವರೆಗೂ. ಬನ್ನಿ, ವ್ಲಾಗ್ನ ಶುರು ಮಾಡ್ಕೊಂಬಿಡೋಣ. ಆದಷ್ಟು ಕಿಚನ್ ಐಟಮಿಂದನೇ ಶುರು ಮಾಡ್ಕೊತೀನಿ. ಕಿಚನ್ ಐಟಮ್ ಮುಗಿಸ್ಕೊಂಡ್ರೆ ರೂಮ್ನಲ್ಲಿ ಬಟ್ಟೆ ಜೋಡಿಸೋದೇನು ದೊಡ್ಡದಾಗಲ್ಲ. ಸಾಯಂಕಾಲ ತಪ್ಪು ಕರ್ಕೊಂಬಂದು ಸ್ವಲ್ಪ ಹೊತ್ತು ಬೇಕಂದ್ರೂ ಜೋಡಿಸ್ಕೋಬೋದು. ಹಾಗಾಗಿ ಕಿಚನ್ ಐಟಮಿಂದನೇ ಶುರು ಮಾಡ್ಕೊತೀನಿ. ಕಿಚನ್ ಮುಗೀತಂದರೆ ಎಲ್ಲ ಕೆಲಸ ಮುಗ್ದಂಗೆ. ಮನೆ ಖಾಲಿ ಮಾಡೋದಷ್ಟು ತಲೆನೋವು ಯಾವುದೂ ಇಲ್ಲ ಅಂತಾರೆ. ನಿಜವಾಗ್ಲೂ ಅಷ್ಟು ತಲೆನೋವು. ಇನ್ನು ಇಲ್ಲಿ ನನಗೆ ಹೆಂಗೆ ಬೇಕೋ ಹಂಗೆ ಅರೇಂಜ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಅಪ್ಪ ಯಾವ ಮನೆ ಬೇಡ, ಯಾವ ಮಠ ಬೇಡ ಅಂತ ಅನ್ನಿಸ್ಬಿಡುತ್ತೆ ನಾನು ನಿಜವಾಗ್ಲೂ. ಹಂಗೆ ಆಗೋದು. ಏನು ಮಾಡೋಕ್ಕಾಗಲ್ಲ. ಟೈಮು, ಸಂದರ್ಭ ಹೆಂಗೆಲ್ಲ ನಮ್ಮನ್ನು ಕರ್ಕೊಂಡು ಹೋಗುತ್ತೋ ಹಂಗಂಗೆ ಹೋಗ್ತಾ ಇರಬೇಕು. ಅದೇ ಜೀವನ. ಅಪ್ಪು ಜಾಸ್ತಿ ಕಮಿಟ್ಮೆಂಟ್ ಮಾಡ್ಕೊಂಡಿರೋದ್ರಿಂದ ಉಸಿರಾಡೋಕ್ಕಾಗ್ತಾ ಇಲ್ಲ. ಡ್ಯೂಟಿಗೆ ಹೋಗಲೇಬೇಕು, ಆ ಥರ ಪರಿಸ್ಥಿತಿ. ಇಲ್ಲಿ ಪಾಲಿಗೆ ಏನೇನು ಬರುತ್ತೋ ಅದೇ ಪಂಚಾಮೃತ ಅಂತ ಎಕ್ಸ್ಪೆಕ್ಟ್ ಮಾಡಬೇಕು. ಇದೊಂದು ಜೋಡಿಸ್ಕೊಂಡ್ರೆ ಆ ಗ್ಲಾಸ್ ಜಾರ್ಗಳೆಲ್ಲ ಹೊರ್ಟೋಗ್ತವೆ, ಅದೊಂದು ಬ್ಯಾಗ್ ಖಾಲಿ ಆಗುತ್ತೆ. ಇದಕ್ಕೆ ವೀಲ್ ಇದೆ ಫ್ರೆಂಡ್ಸ್. ವೀಲು ಎತ್ಬಿಟ್ಟು ಆ ಮನೇಲೆಲ್ಲ ಬಿಸಾಕಿದ್ದೀನಿ. ಹುಡುಕಿ ಎತ್ತಿಕ್ಬೇಕು ವೀಲ್ಗಳನ್ನ. ಫ್ರೆಂಡ್ಸ್, ಕಿಚನ್ ಎಲ್ಲ ಒಂದು ದಿವಸ ಫ್ರೀ ಮಾಡ್ಕೊಂಡು ಉಜ್ಜಬೇಕು. ಇದೆಲ್ಲ ಜೋಡಿಸ್ಕೊಂಡು ಆದಮೇಲೆ ಫ್ರೀಯಾಗಿರ್ತೀನಲ್ವ, ಅವಾಗ ಇಲ್ಲೇ ಇರ್ತೀನಲ್ಲ, ಆ ಟೈಮ್ನಲ್ಲಿ ಒಂದು ದಿವಸ ನೀಟಾಗೆಲ್ಲ ಉಜ್ಕೋಬೇಕು. ಯಾಕಂದರೆ ಎಲ್ಲ ಎಣ್ಣೆದು ಅಂಟಂಟಂಟಂಟು ಆ ಥರ ಆಗಿದೆ. ಹಾಗಾಗಿ ಸ್ವಲ್ಪ ನೀಟಾಗಿ ಉಜ್ಕೊಂಡ್ಬಿಟ್ರೆ ನನಗೂ ಸಮಾಧಾನ ಇರುತ್ತೆ. ಇಲ್ಲಾಂದರೆ ಅಯ್ಯೋ ಗಲೀಜೈತೆ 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 ಅದೇ ಫೀಲಿಂಗಲ್ಲಿ ಇರ್ತೀನಿ. ಒಂದು ದಿವಸ ಆ ಕೆಲಸ ಕೂಡ ಮುಗಿಸ್ಕೋಬೇಕು.
ಯಾವ್ಯಾವ್ದು ಎಲ್ಲೆಲ್ಲಿ ಇಟ್ಕೊತೀನೋ ನಿಜವಾಗ್ಲೂ ಗೊತ್ತಿಲ್ಲ, ಹಂಗಾಗಿದೆ. ಮನೆಗೆ ಅಮ್ಮ ಮನೆಗೆ ಕೊಟ್ಟು ಕಳಿಸಿದ್ರು ಇಲ್ಲಿ ಸಿಕ್ಕಾಪಟ್ಟೆ ಐಟಮೇ ಉಳಿಯುತ್ತೆ ಫ್ರೆಂಡ್ಸ್. ಒಂದಿಲ್ಲದೆ ಇದ್ರೂ ಆಗಲ್ಲ. ಸಮ್ಟೈಮ್ ಅನ್ಕೊತೀನಿ ಮನೆಗೆಲ್ಲ ಕೊಟ್ಟು ಕಳಿಸ್ಬಿಡೋಣ ಅಂತ. ಬಟ್ ಬೆಂಗಳೂರಲ್ಲಿ ಒಂದೇ ಒಂದು ಗುಂಪಿನಿಲ್ಲದೆ ಇದ್ರೂ ಆಗಲ್ಲ. ಅದೇ ಊರ ಕಡೆ ಆಯ್ತಂದರೆ ಇಬ್ಬರು ಪಕ್ಕದವ್ರ ಮನೇಲಿ ಇಸ್ಕೊಬರೋಣ ಆ ಥರ ಇರುತ್ತೆ. ಬಟ್ ಬೆಂಗಳೂರು ಜೀವನ ಹಂಗಲ್ಲ, ಏನಿಲ್ಲದೆ ಇದ್ರೂ ಕೊಂಡೇ ತಗೊಂಬಂದೇ ಮಾಡ್ಕೊಬೇಕು, ಹಂಗಾಗುತ್ತೆ. ಅದರಿಂದ ಏನು ಕೊಟ್ಟು ಕಳ್ಸೋದು, ಏನು ಬಿಡೋದು, ಆ ಥರ ಫುಲ್ ಕನ್ಫ್ಯೂಸಲ್ಲಿದ್ದೀನಿ. ಇದು ರೆಡಿ ಆಯಿತು. ಇದನ್ನ ಎಲ್ಲಿ ಇಕ್ಬೇಕಂತ ಯೋಚನೆ ಮಾಡಿ ಇಟ್ಕೊತೀನಿ.
ಫ್ರೆಂಡ್ಸ್, ಈ ಮನೆ ಖಾಲಿ ಮಾಡೋದಿದೆಯಲ್ಲ, ಇದೊಂಥರ ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಇಲ್ಲಿಂದ ಅಲ್ಲಿಗಿಕ್ಕು, ಅಲ್ಲಿಂದ ಇಲ್ಲಿಗಿಕ್ಕು, ಇಲ್ಲಿಂದ ಅಲ್ಲಿಗಿಕ್ಕು, ಇದೇ ಆಗೋಗ್ಬಿಡುತ್ತೆ. ನನಗೂ ಸೇಮ್ ಅದೇ ರೀತಿ ಆಗಿರೋದು. ಎಲ್ಲಿಗೆ ಇಕ್ಕಿದ್ರೂ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇರಲಿಲ್ಲ. ಇಲ್ಲಿಗಿಕ್ಕಿದ್ರೆ ಚೆನ್ನಾಗಿರುತ್ತಾ, ಇಲ್ಲಿಗಿಕ್ಕಿದ್ರೆ ಚೆನ್ನಾಗಿರುತ್ತಾ, ಇಲ್ಲಿಗಿಕ್ಕಿದ್ರೆ ಕಂಫರ್ಟಬಲಾ, ಹಿಂಗಿಕ್ಕಿದ್ರೆ ಚೆನ್ನಾಗಿರುತ್ತಾ, ಬರೀ ಇದೇ ಥರ ಕನ್ಫ್ಯೂಸು. ಒಬ್ಬಳೇ ಆಚೆಯಿಂದ ಈಚೆಗೆ ಓಡಾಡಿಕೊಂಡು, ಈಚೆಯಿಂದ ಆಚೆಗೆ ಓಡಾಡಿಕೊಂಡು ಎಲ್ಲ ಎತ್ತಿ ಜೋಡಿಸ್ಕೊಳ್ಳೋದು ಸ್ವಲ್ಪ ಕಷ್ಟನೇ ಆಗುತ್ತೆ. ಏನೂ ಮಾಡೋಕ್ಕಾಗಲ್ಲ, ಯಾರ ಮೇಲೂ ಡಿಪೆಂಡ್ ಆಗೋಕ್ಕಾಗಲ್ಲ ಅಲ್ವಾ. ಆಮೇಲೆ ಇದು ಎರಡು ಮಾಡ್ಕೋಬೇಕು. ಈ ಮನೇಲಿ ಹೆಂಗಿಟ್ಟಿನೋ ಹಂಗೆ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆಮೇಲೆ ಅನ್ನಿಸ್ತು ಬೇಡ, ಒಂದು ಮೇಲೆ ಒಂದೇ ಇಟ್ಕೊಳ್ಳೋಣ. ಸೊ ಅದು ಗ್ಲಾಸ್ ಜಾರ್ಗಳು ಇವೆಲ್ಲ ಇಟ್ಕೊಳ್ಳಿಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಮತ್ತೆ ಎಲ್ಲ ರಿಮೂವ್ ಮಾಡಿಬಿಟ್ಟು ಫಿಕ್ಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಫಿಕ್ಸ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇದ್ರದ್ದು ವೀಲೆಲ್ಲ ಇದೆ. ವೀಲ್ನ ಈಗಿರೋ ಮನೇಲಿ ಎಲ್ಲೋ ಹಾಕ್ಬಿಟ್ಟಿದ್ದೀನಿ. ಈಗ ವೀಲ್ನ ಹುಡಿಕೊಂಡೋಗಿ ಅದಕ್ಕೆ ಫಿಕ್ಸ್ ಮಾಡಿದ್ರೆ ಅದೊಂಥರ ಚೆನ್ನಾಗಿರುತ್ತೆ. ಮತ್ತು ಇನ್ನೂ ಒಂದೆರಡು ಪ್ಲೇಟ್ಗಳನ್ನು ಕೂಡ ಮಿಸ್ ಮಾಡಿದ್ದೀನಿ, ಅದಕ್ಕೆ ಹಾಕೋದು, ಸ್ಟ್ಯಾಂಡಿಗೆ ಹಾಕೋದು. ಅದನ್ನೆಲ್ಲ ಇವತ್ತು ಹುಡುಕಿ ತೊಗೊಂಡೋಗಿ ಫಿಕ್ಸ್ ಮಾಡಬೇಕು. ಫ್ರೆಂಡ್ಸ್ ನೋಡಿ, ಅದು ಫಿಟ್ ಮಾಡೋದೊಂಥರ ರಗಳೆ ಆದರೆ ಮತ್ತೆ ಅದನ್ನ ಓಪನ್ ಮಾಡ್ಕೊಳ್ಳೋದು ಇನ್ನೊಂಥರ ರಗಳೆ. 4 ಸ್ಟ್ಯಾಂಡಾಗಿ ಇರೋದದು ಸ್ಟ್ಯಾಂಡು. ಬಟ್ ಇವಾಗ ನಾನು 3 ಸ್ಟ್ಯಾಂಡಿಗೆ ಫಿಕ್ಸ್ ಮಾಡ್ಕೊಂಡು ನಮ್ಗೆ ಹೆಂಗೆ ಬೇಕೋ ಹಂಗೆ ಫಿಕ್ಸ್ ಮಾಡ್ಕೋಬೋದು. ಎಷ್ಟು ಅಳತೆಗೆ ಬೇಕೋ ಅಷ್ಟು ಅಳತೆಗೆ ಫಿಕ್ಸ್ ಮಾಡ್ಕೊಂಡು ಇಕ್ಕೋಬೋದು. ಈ ಥರ ಫಿಕ್ಸ್ ಮಾಡಿದ್ರೆ ಏನೋ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು, ಹಾಗಾಗಿ ಈ ಥರನೇ ಫಿಕ್ಸ್ ಮಾಡಿಕೊಂಡೆ. ಇದಕ್ಕೆಲ್ಲ ಗ್ಲಾಸ್ ಜಾರ್ಗಳನ್ನ ಇವನ್ನೆಲ್ಲ ಇಟ್ಕೊಳ್ಳಿಕ್ಕೆ ಸರಿ ಹೋಗುತ್ತೆ ಅಂತ ಒಂದು ಸ್ಟ್ಯಾಂಡು ಉಳ್ಕೊಳ್ತು, 4ರಲ್ಲಿ ಒಂದು ಉಳ್ಕೊಳ್ತು. ಇವಾಗ ಗ್ಲಾಸ್ ಜಾರ್ಗಳನ್ನೇ ಫಸ್ಟ್ ಜೋಡಿಸ್ಕೊಬಿಡೋಣ, ಯಾಕಂದರೆ ಏನಾದರೂ ಬಿತ್ತಂದರೆ ಒಡೆದೋಗೋ ಚಾನ್ಸಸ್ ಇರುತ್ತೆ ಅಂದ್ಬಿಟ್ಟು ಫಸ್ಟು ಗ್ಲಾಸ್ ಜಾರ್ಗಳನ್ನೇ ಜೋಡಿಸ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಯಾವ್ಯಾವ ಬಾಕ್ಸಲ್ಲಿ ಯಾವ್ಯಾವ ಬ್ಯಾಗಲ್ಲಿ ಏನೇನೆಲ್ಲ ತುಂಬಿದ್ದೀನಿ ಅನ್ನೋದೇ ಗೊತ್ತಾಗಲಿಲ್ಲ ನನಗೆ. ಸಿಕ್ಕಂಗೆ ಸಿಕ್ಕಂಗೆ ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು ಯಾವ್ಯಾವ್ದು ಸಿಗುತ್ತೋ ಅದನ್ನ ಜೋಡಿಸ್ಕೊತಾ ಇದ್ದೀನಿ.
ಇನ್ನು ನಂದು ವಾಟರ್ ಮಗ್ಗಳಾಗ್ಬೋದು, ಇವೆಲ್ಲ ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ. ನಾನೀಗ ಕೈಗೆ ಸಿಗ್ದಂಗೆ ಇಕ್ಕಿದ್ರೆ ಮತ್ತದಿಲ್ಲ ಅಂತ ನೀರು ಕುಡಿಯೋದನ್ನೇ ಬಿಡ್ತೀನಿ. ಹಾಗಾಗಿ ನಾನು ರೆಗ್ಯುಲರ್ ಯೂಸ್ ಏನು ಮಾಡ್ತೀನಿ ಆ ಐಟಮ್ ಎಲ್ಲ ಕೈಗೆ ಎಡ್ಕೋ ರೀತಿ, ಕೈಗೆ ನೆಡ್ಕೋಬೇಕು, ಕೈಗೆ ಸಿಗಬೇಕು. ಕಣ್ಮುಂದೆ ಕಾಣ್ತಾ ಇದ್ದರೆ ಆ ವಸ್ತುನ ಯೂಸ್ ಮಾಡ್ಕೊತಾ ಇರ್ತೀವಿ, ಕಣ್ಣಿಗೆ ಕಂಡಿಲ್ಲ ಅಂದರೆ ಆ ವಸ್ತುನ ಯೂಸ್ ಮಾಡ್ಕೊಳಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಅದು ಕೂಡ ಜೋಡಿಸ್ಕೊತಾ ಇದ್ದೆ ಕಣ್ಣಿಗೆ ಕಾಣಂಗೆ. ಅದಾದಮೇಲೆ ಪ್ಲಾಸ್ಟಿಕ್ ಡಬ್ಬಿಗಳೇನಿತ್ತು ಅವನ್ನೆಲ್ಲ ಪ್ಲ್ಯಾನ್ ಮಾಡಿ ಒಂದು ಕಡೆಯಿಂದ ಜೋಡಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಎಷ್ಟೇ ಪ್ಲ್ಯಾನ್ ಮಾಡಿ ಜೋಡ್ಸೋಕೆ ಹೋದ್ರೂ ಏನಾದರೂ ಒಂದು ಎಡವಟ್ಟಾಗುತ್ತೆ. ಅದೇ ರೀತಿ ಪ್ಲಾಸ್ಟಿಕ್ ಡಬ್ಬಗಳು ನನ್ನ ಹತ್ರ ಈ ಥರ ಬಾಕ್ಸ್ಗಳೆಲ್ಲ 8-8 ಪೀಸ್ ಇದೆ. ಅರ್ಧ ಕೆ ಜಿದು 8 ಪೀಸು, ಕಾಲು ಕೆ ಜಿದು 8 ಪೀಸು, 200 ಗ್ರಾಮ್ಸ್ದು 8 ಪೀಸು. ಅದು ಫುಲ್ ಸೆಟ್ಟು 800 ರುಪಿಗೆ ನಾನು ತೊಗೊಂಡಿದ್ದೆ. ಅದೇ ಸೆಟ್ನೇ ನೀಟಾಗಿ ಪ್ಲ್ಯಾನ್ ಮಾಡಿ ಶೆಲ್ಪಿಗೆ ಜೋಡಿಸ್ಕೊಂಡೆ. ಜೋಡಿಸ್ತಾ ಜೋಡಿಸ್ತಾ ಒಂಥರ ಐಡಿಯಾ ಬರಲಿಕ್ಕೆ ನಂಗೆ ಸ್ಟಾರ್ಟ್ ಆಯಿತು. ಅದಕ್ಕೆ ಮೊದಲು ಇಷ್ಟೆಲ್ಲ ಸಾಮಾನ ಎಲ್ಲಿಗೆ ಇಟ್ಕೊಳ್ಳೋದು, ಏನು ಮಾಡೋದು ಅಂತಲೇ ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ಹಂಗೆ ಅನ್ನಿಸ್ತಾ ಇತ್ತು. ಜೋಡಿಸ್ತಾ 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 ಒಂಥರ ಐಡಿಯಾಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು ನನಗೆ. ಪ್ಲಾಸ್ಟಿಕ್ ಡಬ್ಬಗಳನ್ನೂ ಜೋಡಿಸ್ಕೊಂಡೆ ನನಗೆ ಹೆಂಗೆ ಬೇಕೋ ಹಾಗೆ. ಮತ್ತು ಹುಣಸೆಹಣ್ಣು ಮೆಣಸಿನ್ಕಾಯಿ ಡಬ್ಬನ ಕೆಳಗಡೆ ವಾರ್ಡ್ರೋಬಲ್ಲಿ ಇಟ್ಕೊಳ್ಬೋದು ಅಂದ್ಬಿಟ್ಟು ಅಲ್ಲಿಗೆ ಇಟ್ಕೊಂಡೆ. ಉಳಿದಿರೋ ರೇಷನ್ ಏನೆಲ್ಲ ಉಳಿದಿತ್ತು ಅದನ್ನೆಲ್ಲ ಒಂದು ಬ್ಯಾಗಲ್ಲಿ ಹಾಕಿಡೋಣ. ಸೊ ಈ ಮನೆಗೆ ಬಂದಮೇಲೆ ಫುಲ್ಫಿಲ್ ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಒಂದು ಕಡೆ ಬ್ಯಾಗಲ್ಲಿ ಹಾಕಿ ಅದಕ್ಕೆ ಕೂಡ ಎತ್ತಿಡ್ತಾ ಇದ್ದೀನಿ ಫ್ರೆಂಡ್ಸ್. ಎಷ್ಟೇ ನಾವು ಪ್ಲ್ಯಾನ್ ಮಾಡಿ ಇಡೋಕ್ಕೋದ್ರೂ ಏನೋ ಒಂದು ಎಡವಟ್ಟು ಅಂತ ಹಾಗೇ ಆಗುತ್ತೆ. ನಿಜವಾಗ್ಲೂ ಹಾಗೆ ನಾನು ಇಲ್ಲಿದೆ ತಲ್ಲಿಡು, ಅಲ್ಲಿದೆ ತಿಲ್ಲಿಡು ಇದನ್ನೇ ಮಾಡ್ಕೊಂಡಿದ್ದೀನಿ. ಈ ಥರ ಮನೆ ಶಿಫ್ಟಿಂಗ್ ಟೈಮ್ನಲ್ಲಿ ಯಾರಾದರೂ ಹೆಲ್ಪಿಗಿದ್ದರೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಬ್ಬೊಬ್ಬರೇ ಮಾಡ್ಕೊಳಕ್ಕೆ ಹೋದಾಗ ತುಂಬ ಕಷ್ಟ ಆಗೋಗ್ಬಿಡುತ್ತೆ. ಅದೇ ಯೋಚನೆ ಮಾಡ್ತಾಯಿದ್ದೆ, ಅಮ್ಮ ಬರಂಗಿದ್ದಿದ್ದಿದ್ರೆ ಬಂದು ಸ್ವಲ್ಪ ಎಲ್ಲ ಮಾಡಿಕೊಟ್ಟು ಹೋಗೋರು, ಇವಾಗ ನಾನು ಒಬ್ಬಳೇ ಎಷ್ಟು ರಿಸ್ಕ್ ಆಗುತ್ತೆ ಅಂತ. ನಮ್ಮ ಚಿಕ್ಕಮ್ಮ ಅವರು ಇಲ್ಲೇ ಇದ್ದಾರೆ ಫ್ರೆಂಡ್ಸ್, ಪಕ್ಕದ ರೋಡಲ್ಲಿ ಅಂದರೆ ಸ್ವಲ್ಪ ಒಂದು ಏರಿಯಾ ಡಿಸ್ಟೆನ್ಸಲ್ಲಿದ್ದಾರೆ. ಕರಿಬೋದು, ನನಗೆ ಅವರಿಗೂ ಕೂಡ ಹಿಂಸೆ ಕೊಡೋಕ್ಕೆ ಇಷ್ಟ ಇಲ್ಲ. ಪಾಪ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ತಾರೆ, ಕೆಲಸ ಮಾಡ್ಕೊಂಡು ಬಂದು ಅವ್ರಿಗೂ ತೊಂದರೆ ಕೊಡೋಕ್ಕೆ ನನಗಿಷ್ಟ ಇಲ್ಲ ಅಂದ್ಬಿಟ್ಟು ಅವ್ರಿಗೂ ಕೂಡ ನಾನು ಏನೂ ಹೇಳಿಲ್ಲ. ಅವರು ಎಲ್ಲ ತೊಗೊಂಡೋಗಿ ಹಾಕೋ, ಒಂದು ದಿವಸ ಬಂದು ಜೋಡಿಸೋಣ ಅಂತ ಕೂಡ ಹೇಳಿದರು. ಅದಾದಮೇಲೆ ಇನ್ನು ಇಂಡಕ್ಷನ್ ಬೇರೆ ತೊಗೊಂಡಲ್ಲ ಫ್ರೆಂಡ್ಸ್, ಈ ಮನೆಗೆ ಹೋದ್ಮೇಲೆ ಇಂಡಕ್ಷನ್ ಎಲ್ಲಿ ಇಟ್ಕೊಳ್ಳೋದು, ಮಿಕ್ಸಿ ಎಲ್ಲಿ ಇಟ್ಕೊಳ್ಳೋದು, ಸ್ವಿಚ್ ಬೋರ್ಡ್ ಪ್ರಾಬ್ಲಮ್ ಇದೆ. ಹಾಗಾಗಿ ಆ ಕಡೆ ಎಲ್ಲೂ ಇಲ್ಲ ಸ್ವಿಚ್ ಬೋರ್ಡ್ಗಳು. ಹಾಗಾಗಿ ಮತ್ತು ವಾಟರ್ ಹೀಟರ್ ಎಲ್ಲಿ ಇಟ್ಕೊಳ್ಳೋದು ಅಂದ್ಬಿಟ್ಟು ಅದೊಂಚೂರು ಪ್ಲ್ಯಾನ್ ಮಾಡಿಕೊಂಡು ಎಲ್ಲೆಲ್ಲಿ ಏನೇನು ಇಡಬೇಕು ಅಂತ ಅದನ್ನು ಇಟ್ಕೊತಾ ಇದ್ದೀನಿ. ಎಷ್ಟೇ ಮಾಡಿದ್ರೂ ಮುಗಿಯೋಂಗೆ ಕಾಣಲಿಲ್ಲ. 3:30 ಆಗೇ ಹೋಯಿತು. 3:30 3:30 ಆಗಿತ್ತು. ಕಿಚನ್ನು ಎಷ್ಟಾಗುತ್ತೋ ಅಷ್ಟು ಮುಗಿಸ್ಬಿಟ್ಟು ಸ್ವಲ್ಪ ಬಟ್ಟೆಗಳನ್ನಾದರೂ ಮಡ್ಚ್ಕೊಳ್ಳೋಣ ಅಂದ್ಬಿಟ್ಟು ಬೇಗ ಬೇಗ ಕಿಚನಲ್ಲಿ ಆದಷ್ಟು ಎಲ್ಲ ಎತ್ತಿಕ್ಕೊಂಡೆ. ಅದಾದಮೇಲೆ ನನ್ನ ಹತ್ರ ಒಂದು ಈಶಾಗೆ ಹೋದಾಗ ತೊಗೊಂಡಿದ್ದು ಇದಿತ್ತು, ಅದು ಕೂಡ ನೀಟಾಗಿ ಇಲ್ಲಿ ಕಿಚನಲ್ಲಿ ಒಂದು ಗೂಡು ಬಿಟ್ಟಿದ್ದಾರಲ್ವ, ಆ ಗೂಡಿಗೆ ಕಿಚನಲ್ಲಿ ಅಂದರೆ ಅಲ್ಲಿಗೆ ಆ ಗೂಡಿಗೆ ಆರ್ಗನೈಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಅನಿಸಿ ಅಲ್ಲಿಗೆ ಆರ್ಗನೈಸ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಬಟ್ಟೆ ಏನಾದರೂ ಫೋಲ್ಡ್ ಮಾಡಿಡೋಣ ಅಂದ್ಬಿಟ್ಟು ರೂಮಿಗೆ ಬಂದೆ ಫ್ರೆಂಡ್ಸ್. ರೂಮಿಗೆ ಬಂದೆ, ವಾರ್ಡ್ರೂಬ್ಸ್ ಎಲ್ಲ ನೀಟಾಗಿದೆಯಾ, ನನಗೆ ಬೂಚಿ ಇರುತ್ತೆ ಅಂತ ಭಯ ಫ್ರೆಂಡ್ಸ್. ಯಾಕಂದರೆ ತಿಗಣೆ ಅದು ಒಂದು ಸರ್ತಿ ಹತ್ಕೊಂಡ್ರೆ ಮನೆಗೆ ದರಿದ್ರನೇ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ. ಅದಿರುತ್ತೆ ಅಂತ ಹೇಳಿ ಭಯಕ್ಕೆ ಎಲ್ಲ ಒಂದು ಸರ್ತಿ ಚೆಕ್ ಮಾಡಿ ನಂದು ಸ್ಯಾರಿಗಳೆಲ್ಲ ಒಂದು ಕಡೆ, ಡ್ರೆಸ್ಗಳೆಲ್ಲ ಒಂದು ಕಡೆ, ರೇರಾಗಿ ಯೂಸ್ ಮಾಡೋ ಡ್ರೆಸ್ಗಳೆಲ್ಲ ಒಂದು ಕಡೆ, ಮತ್ತು ಅಪ್ಪು ನಾನು ಆಚೆ ಹೋದಾಗ ಎಮರ್ಜೆನ್ಸಿಗೆ ಎತ್ಕೊಂಡು ಹೋಗೋ ಬ್ಯಾಗ್ಗಳು ಎಲ್ಲನೂ ಹಿಂಗೆ ಸಪ್ರೇಟಾಗೆ ಡಿವೈಡ್ ಮಾಡಿನೇ ಮಡಚಿ ನಾನು ಮೊನ್ನೆ ಪ್ಯಾಕಿಂಗ್ ಮಾಡೋ ಟೈಮ್ನಲ್ಲಿ ಎತ್ತಿಟ್ಟಿದ್ದೆ. ಅದನ್ನೆಲ್ಲ ನೀಟಾಗಿ ಡಿವೈಡ್ ಮಾಡಿ ಡಿವೈಡ್ ಮಾಡಿ ಎತ್ತಿಕ್ಕೊಳ್ತಾ ಇದ್ದೀನಿ. ಈ ಬಗ್ಗಿ ಎದ್ದು ಬಗ್ಗಿ ಎದ್ದು ಒಬ್ಬರು ಎತ್ತಿಕ್ಕೊಳ್ಳೋದು ತುಂಬ ಕಷ್ಟ ಅನಿಸುತ್ತೆ. ಯಾರಾದರೂ ಒಬ್ರು ಎತ್ಕೊಟ್ಟಿದ್ನು ಎತ್ತಿಕ್ಕೊಳ್ಳೋದು ಈಸಿ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋದು ಉತ್ತಮ ಅಲ್ವಾ ಫ್ರೆಂಡ್ಸ್. ಮೊನ್ನೆ ಸಾಮಾನನ್ನ ಸ್ವಲ್ಪ ತಗೊಂಡೋಗೋ ಟೈಮ್ನಲ್ಲಿ ಅರ್ಧ ಸಾಮಾನು ಎತ್ಕೊಂಡು ಬಂದಿದ್ದೀವಿ, ಇನ್ನು ಅರ್ಧ ಅಲ್ಲೇ ಬಿಟ್ಕೊಂಡು ಬಂದುಬಿಟ್ಟಿದ್ದೀವಿ. ಬ್ಯಾಗ್ಗಳು, ಕ್ಯಾರಿ ಬ್ಯಾಗ್ಗಳು, ಕಿಟ್ ಬ್ಯಾಗ್ಗಳು ಅರ್ಧ ಇಲ್ಲಿದೆ, ಅರ್ಧ ಅಲ್ಲಿದೆ. ಹಿಂಗಿರೋದ್ರಿಂದ ಒಂದು ಸಿಕ್ಕಿದ್ರೆ ಕೈಗೆ ಇನ್ನೊಂದು ಸಿಗ್ತಾ ಇರಲಿಲ್ಲ. ನನ್ನ ಸ್ಯಾರಿ ಬ್ಯಾಗ್ಗಳನ್ನೇ ತಂದಿಲ್ಲ ಅವರು. ಆ್ಯಕ್ಚುಲಿ ಒಂದು ಎರಡು ಬ್ಯಾಗ್ ಅಷ್ಟೇ ನಂದನ್ನು ತಂದಿದ್ದಾರೆ, ಮಿಕ್ಕಿದ್ದೆಲ್ಲ ಅಪ್ಪು ಡೈಲಿ ಯೂಸ್ ಮಾಡೋ ಡ್ರೆಸ್ಗಳು. ಈ ಬ್ಯಾಗ್ಗಳನ್ನೆಲ್ಲನೂ ಎತ್ಕೊಂಬಂದಿದ್ದಾರೆ. ನಂದು ಸೂಟ್ ಕೇಸ್ ಆಗ್ಬೋದು ಎಲ್ಲನೂ ಅಲ್ಲೇ ಬಿಟ್ಬಿಟ್ಟು ಬಂದಿದ್ದಾರೆ. ಏನೂ ಮಾಡೋಕ್ಕಾಗಲ್ಲ, ಅವತ್ತು ಅವ್ರಿಗೂ ಅರ್ಜೆಂಟ್ ಇತ್ತು, ನನಗೂ ಅರ್ಜೆಂಟ್ ಇತ್ತು. ಯಾವ್ದು ತೊಗೊತೀನಿ ಯಾವ್ದು ಬಿಡ್ತೀನಿ ಅನ್ನೋದು ನನಗೂ ಕೂಡ ಗೊತ್ತಾಗಲಿಲ್ಲ ಫ್ರೆಂಡ್ಸ್. ಅಪ್ಪು ಹತ್ರ ಏನಿಲ್ಲ ಅಂದ್ರೂ ಒಂದು 15 ಪ್ಯಾಂಟ್ಗಳಿದೆ, ಬಟ್ ಯೂಸ್ ಮಾಡೋದು ಅವ್ರು ರೆಗ್ಯುಲರಾಗಿ ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಒಂದು 4 ಪ್ಯಾಂಟ್ಗಳು ಬಿಟ್ಟರೆ ಮಿಕ್ಕಿದ್ದು ಯಾವುದೂ ಯೂಸ್ ಮಾಡಲ್ಲ. ನಾನು ಅದೇ ಅಂದ್ಕೊತಾ ಇದ್ದೆ ಮನಸ್ಸಿನಲ್ಲಿ, ಸುಮ್ಮನೆ ತೊಗೊಂಡು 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 ಇಟ್ಕೊಂಡಿರೋದಷ್ಟೇ. ಇಷ್ಟು ಬಟ್ಟೆ ಇದ್ರೂ ಯಾವುದನ್ನು ಯೂಸ್ ಮಾಡಲ್ಲ, ಡೈಲಿ ಯಾವ್ದು ಯೂಸ್ ಮಾಡ್ತಾರೋ ಅದನ್ನೇ ಯೂಸ್ ಮಾಡೋದು ಇವರು ಅಂತ. ಅಷ್ಟು ಪ್ಯಾಂಟ್ಗಳಿದ್ರೂ ರೆಗ್ಯುಲರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಒಂದು 4-5 ಪ್ಯಾಂಟು. ಅವನ್ನೇ ಮತ್ತೆ ವಾಶ್ ಮಾಡಿ ಇಕ್ಕಿರ್ತೀನಿ ನಾನು, ಫೋಲ್ಡ್ ಮಾಡಿ ಮತ್ತೆ ಅವನ್ನೇ ಯೂಸ್ ಮಾಡ್ತಾರೆ. ಅಷ್ಟಿದ್ದರೂ ಕೂಡ ಮತ್ತೆ ಬೇರೆ ಪ್ಯಾಂಟ್ಗಳು ಯೂಸ್ ಮಾಡಲ್ಲ. ಒಂದು 5 ಪ್ಯಾಂಟಿಗೆ ಫಿಕ್ಸ್ ಆಗಿ ಹೋಗ್ಬಿಟ್ಟಿದ್ದಾರೆ. 5 ಪ್ಯಾಂಟು, ಒಂದು 4, ಒಂದು 5 ಶರ್ಟಿಗೆ. ಒಂದು ವಾರಕ್ಕೆ ಎಷ್ಟು ಬಟ್ಟೆ ಬೇಕೋ ಅಷ್ಟು ಅವನ್ನೇ ಮತ್ತೆ ರೀಯೂಸ್ ಮಾಡೋದು. ನಾನು ಅದೇ ಅಂದ್ಕೊಂಡು ಅಪ್ಪು ಯೂಸು ಮಾಡಲ್ಲ, ಇಲ್ಲ ಯಾರಿಗಾದ್ರೂ ಕೊಟ್ಟಂಗೂ ಅಲ್ಲ, ಇಲ್ಲ ಬಿಸಾಡ್ದಂಗೂ ಅಲ್ಲ, ಸುಮ್ಮನೆ ವಾರ್ಡ್ರೋಬ್ ತುಂಬ ತುಂಬ್ಕೊತಾರೆ ಅಂತ ಅಂದ್ಕೊತ ಒಬ್ಬೊಬ್ಬಳೇ ಮನ್ಸಿನಲ್ಲಿ ಮಾತಾಡ್ಕೊತ ಬಟ್ಟೆ ಜೋಡಿಸ್ಕೊತಾ ಇದ್ದೆ. ಆಮೇಲೆ ಆಮೇಲೆ ನನಗೆ ಅನ್ನಿಸ್ತು, ನಾನು ಮಾಡ್ತಿರೋದು ಅದೇ ಕೆಲಸ ಅಲ್ವಾ, ಇಷ್ಟು ಜೊತೆ ಬಟ್ಟೆ ಇಟ್ಕೊಂಡು ಕೂಡ ಯೂಸ್ ಮಾಡಿರೋ ಬಟ್ಟೆ ಯೂಸ್ ಮಾಡ್ಕೊತೀನಿ, ಬಿಟ್ಟರೆ ಅದೇ ಹೊಸ ಬಟ್ಟೆಗಳೆಲ್ಲ 7-8 ಟಾಪು 10 ಟಾಪ್ವರೆಗೂ ಹಂಗೆ ಇದೆ. ಅವನು ಯಾವನು ಯೂಸೇ ಮಾಡಲ್ಲ, ಸುಮ್ಮನೆ ಯೂಸ್ ಮಾಡಿರೋ ಬಟ್ಟೆನೇ ಯೂಸ್ ಮಾಡ್ಕೊಂಡು ಕುತ್ಕೊತೀನಿ ನಾನು ಅಂತ ಹೇಳಿಬಿಟ್ಟು ನನಗೆ ನಾನೇ ಮಾತಾಡ್ಕೊಳ್ತಾ ಬಟ್ಟೆ ಮಡ್ಚಿಕ್ಕೊಳ್ತಾ ಇದ್ದೆ. ಕಾಲ್ಗೆ ಬೇರೆ ಬಂದಿತ್ತು, ಅಮ್ಮನ ಜೊತೆ ಸ್ವಲ್ಪ ಹೊತ್ತು ಮಾತಾಡಿ ಅಷ್ಟೊತ್ತಿಗಾಗಲೇ ಹೊಟ್ಟೆ ಹಸಿವು ಶುರುವಾಗ್ಬಿಟ್ಟಿತ್ತು ಫ್ರೆಂಡ್ಸ್. ನನಗೆ ಎಷ್ಟು ಹೊಟ್ಟೆ ಹಸಿವು ಅಂದರೆ, ಬೆಳಗ್ಗೆ ಏನಾಯ್ತಂದರೆ, ನಾನು ಅಮ್ಮ ಇಬ್ಬರೇ ಅಲ್ವಾ, ಅಪ್ಪು ಬೇಗ ಕೆಲ್ಸಕ್ಕೆ ಹೋಗಿರ್ತಾರೆ, ಇಬ್ಬರಿಗೇನು ಅಂದ್ಬಿಟ್ಟು ಸ್ವಲ್ಪ ಕರ್ಡ್ ರೈಸ್ ಮಾಡ್ಕೊಂಡು ತಿನ್ಕೊಂಡ್ವಿ. ಅಮ್ಮಿಗೂ ಕರ್ಡ್ ರೈಸೇ ಹಾಕಿದ್ದೆ. ತಿನ್ಕೊಂಡು ಅದಾದಮೇಲೆ ಅಮ್ಮಗೆ ಸ್ನಾನ ಮಾಡಿಸ್ತೀನಿ. ಇವತ್ತು ಅಮ್ಮಗೆ ಸ್ನಾನ ಮಾಡಿಸ್ದೆ. ಅಮ್ಮಗೆ ಸ್ನಾನ ಮಾಡಿಸ್ತೀನಿ, ಆ ಕೆಲಸ ಮಾಡ್ತೀನಿ, ಈ ಕೆಲಸ ಮಾಡ್ತೀನಿ ಅನ್ನೋ ಅಷ್ಟೊತ್ತಿಗೆ ಸಾಯಂಕಾಲನೇ ಆಗೋಗ್ಬಿಟ್ಟಿತ್ತು. ಸಾರಿ, ಸಾಯಂಕಾಲ ಅಲ್ಲ, ಮಧ್ಯಾಹ್ನನೇ ಆಗೋಗ್ಬಿಟ್ಟಿತ್ತು. ಇವಾಗ ನಾನು ಒಬ್ಳಿಗೆ ಇನ್ನೇನು ಮಾಡ್ಕೊಳ್ಳೋದು, ಅಮ್ಮು ಬೆಳಗ್ಗೆ ಹಾಕಿರೋ ಕರ್ಡ್ ರೈಸ್ನೇ ಇನ್ನೂ ಸ್ವಲ್ಪ ಹಂಗೆ ಉಳಿಸಿದ್ಲು. ತಿಂದ್ಮೇಲೆ ಬಂದು ಹಾಕೋಣ ಅಂದ್ಬಿಟ್ಟು ನಾನು ಏನು ಮಾಡ್ಕೊಂಡು ತಿನ್ನಲಿಲ್ಲ, ಹಂಗೆ ಹೋದೆ. ಇಲ್ಲಿಂದ ಅಲ್ಲಿಗೆ ಒಂದು 3/4 ಕಿಲೋಮೀಟ್ರ್ ಆಗುತ್ತೆ. ಅಷ್ಟು ದೂರ ನಡ್ಕೊಂಡು ಹೋಗಿದ್ದಕ್ಕೋ ಏನೋ ಫುಲ್ಲು ಸುಸ್ತೇ ಆಗೋಯ್ತು ಹೋಗೋಷ್ಟೊತ್ತಿಗೆ. ಹಾಗಾದ್ರೂ ಆ ಕೆಲಸ ಈ ಕೆಲಸ ಅಂತ ಮಾಡ್ಕೊತ ಮಾಡ್ಕೊತ ಹಶ್ವೇ ಮರ್ತುಬಿಟ್ಟಿದ್ದೀನಿ. ಅದಾದಮೇಲೆ 4 ಗಂಟೆ 4:30 ಆಗ್ತಾ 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 ನನಗೆ ಹಶ್ವು ಯಾವ ಥರ ಶುರುವಾಯ್ತಂದರೆ ಫ್ರೆಂಡ್ಸ್, ನನಗೆ ಕೋಪ ಬರ್ತಿದೆ, ಅಷ್ಟು ಹಶ್ವಾಗ್ತಿದೆ. ಅಪ್ಪಿ ಫೋನ್ ಮಾಡ್ತಾಯಿದ್ದಾರೆ, ಅಪ್ಪು ಅವನ ಮೇಲೆ ಕೋಪ ಬರ್ತಿದೆ. ಮಾತಾಡಿಸ್ಲಿಕ್ಕೆ ಫೋನ್ ಮಾಡಿದ್ದಾರೆ, ಹಶ್ವು ತಡೆಯೋಕ್ಕಾಗ್ದಿರ ಅವ್ರ ಮೇಲೆ ಕೋಪ ಬರ್ತಿದೆ. ಅವ್ರು ಹಂಗೂ ಆನ್ಲೈನಲ್ಲಿ ಬುಕ್ ಮಾಡ್ಕೊ ತಂದು ಕೊಟ್ಟೋಗ್ತಾರೆ ಫುಡ್ಡು ಅಂತ ಹೇಳಿದ್ರು. ನನಗೆ ಬುಕ್ ಮಾಡೋಷ್ಟು ಪೇಷನ್ಸಿ ಕೂಡ ಇಲ್ಲ, ನನಗೆ ಅಷ್ಟು ಹಶ್ವು ತಡೆಯೋಕ್ಕಾಗ್ತಾಯಿಲ್ಲ. ಅದಾದಮೇಲೆ ಕೈಗೆ ಸಿಕ್ಕಿರೋ ಅಷ್ಟಂತೂ ಪ್ಯಾಕ್ ಮಾಡಿಬಿಟ್ಟು ಅಲ್ಲಿಂದ ಹೊರಡೋಣ ಅಂತ ಹೇಳಿ ಹೊರಟೇ ಬಿಟ್ಟೆ ಫ್ರೆಂಡ್ಸ್. ಹಾಗೇ ಇಲ್ಲ ಹಶ್ವು ತಡೆಯೋಕ್ಕೆ. ನಾಳೆ ಬಂದು ಉಳ್ದಿರೋದು ಪ್ಯಾಕ್ ಮಾಡೋಣ ಅಂತ ಅಂದ್ಕೊಂಡು ಹೊರಟೆ.
ಹತ್ರ ಹೋಗ್ತೀನಿ, ಸ್ವಲ್ಪ ಏನಾದರೂ ತಿನ್ನಬೇಕು, ಸುಸ್ತಾಗ್ಬಿಡುತ್ತೆ ಇಲ್ಲಾಂದರೆ. ಅದಕ್ಕೆ ಇದು ಫಿನಿಶ್ ಆಯಿತು. ಎಷ್ಟಾಯ್ತೋ ಅಷ್ಟು ಹಾಕಿದ್ದೀನಿ, ಮಿಕ್ಕಿರೋದೆಲ್ಲ ಬಿಸಾಕಿದ್ದೀನಿ. ನಾಳೆ ಬಂದು ನೋಡಿಕೊಂಡ್ರೆ ಆಯಿತು ಅಂದ್ಬಿಟ್ಟು. ಮತ್ತು ಈ ಕಡೆ ವಾರ್ಡ್ರೋಬಲ್ಲಿ ಒಂದು ತಂದರೆ ಒಂದು ತಂದಿಲ್ಲ ಫ್ರೆಂಡ್ಸ್, ಏನು ಜೋಡಿಸೋದು ಅಲ್ಲಿ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಜೋಡಿಸಿದ್ದೀನಿ. ಇವಾಗ ಹೊರಡ್ತೀನಿ, ಆಗ್ತಾಯಿಲ್ಲ ನನ್ನ ಕೈಯಲ್ಲಿ, ತುಂಬ ಟಯರ್ಡ್ ಅನ್ನಿಸ್ತೈತೆ, ಬಗ್ಗಿದ್ದು ಮಾಡೋಕ್ಕಾಗಲ್ಲ. ಏನು ಮಾಡಲಿ, ವಿಧಿ ಇಲ್ದಿರೆ ಮಾಡೋದಷ್ಟೇ. ಹೆಂಗೆ ಎಸ್ತಿದ್ದೀನಿ, ಹಾಲಲ್ಲೆಲ್ಲ ಹಂಗಂಗೆ ಬಿಸಾಕಿದ್ದೀನಿ ನೋಡಿ. ಇಲ್ಲಿ ಇಲ್ಲೊಂದಷ್ಟು, ಇಲ್ಲೊಂದಷ್ಟು, ಅಲ್ಲೊಂದಷ್ಟು, ಅಲ್ಲೊಂದು ಸ್ವಲ್ಪ, ಹೆಂಗೆ ಸಿಗುತ್ತೋ ಹಂಗೆ ಜೋಡಿಸ್ಬಿಟ್ಟು ಉಳ್ಕೆ ಇರೋದೆಲ್ಲ ಹಾಕಿದ್ದೀನಿ. ಆದಷ್ಟು ಕ್ಲೀನಾಗಿ ಜೋಡಿಸ್ಕೊಳಕ್ಕೆ ಟ್ರೈ ಮಾಡಿದ್ದೀನಿ. ಇಲ್ಲೊಂದಷ್ಟು.
ನಾಳೆ ಬಂದು ಸ್ವಲ್ಪ ಜೋಡಿಸ್ಕೊಳ್ಳೋಣ ಅಂತ ಇವಾಗ ಹೊರಡ್ತೀನಿ ಫ್ರೆಂಡ್ಸ್. ಆಗಲ್ಲ ನನ್ನ ಕೈಯಲ್ಲಿ, ಸುಸ್ತಾಗ್ತೈತೆ. ಚೆನ್ನಾಗಿದ್ದರೆ ಮಾಡ್ತೀನಿ, ನಾನು ಯಾರ ಹತ್ರ ಹೇಳಿಸ್ಕೊಳ್ಳಲ್ಲ. ಹುಷಾರಿಲ್ಲ ಅಂದರೆ ನನಗೆ ಈ ಥರ ಹಿಂಗೆ ಸುಸ್ತಾಗೋದು ಹಿಂಗೆಲ್ಲ ಆಯ್ತಂದರೆ ಏನೂ ಮಾಡೋಕ್ಕಾಗಲ್ಲ, ಒಂಥರ ರಿಸ್ಕ್ ಅನಿಸುತ್ತೆ. ಅಪ್ಪ ಮಾಡಬೇಕಪ್ಪ ಆ ಥರ ಫೀಲ್ ಆಗುತ್ತೆ. ಅದರಿಂದ ರಿಸ್ಕ್ ತೊಗೊಂಡು ಮಾಡಿಬಿಟ್ಟು ಇನ್ನು ರಾತ್ರಿ ಎಲ್ಲ ಒದ್ದಾಡ್ತೀನಿ. ಅದ್ರ ಬದಲಿಗೆ ಆದಂಗೆ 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 ಮಾಡ್ಕೊಳ್ಳೋಣ ಅಂತ ಇದೆಲ್ಲ ಜೋಡಿಸ್ಕೋಬೇಕು, ಪ್ಲ್ಯಾನ್ ಮಾಡಿ ಜೋಡಿಸ್ಕೋಬೇಕು ಫ್ರೆಂಡ್ಸ್. ಹೆಂಗಂದ್ರೆ ಹಂಗೆ ಜೋಡಿಸ್ಕೊಂಡ್ರೆ ನಾಳೆ ಬೆಳಗ್ಗೆ ನನಗೆ ಮತ್ತೆ ಕೆಲಸ ಇದೆಲ್ಲ. ಅದಕ್ಕೆ ನೀಟಾಗಿ ಜೋಡಿಸ್ಕೊಳ್ಳೋದಾಯಿತು, ಬಂದರೆ ಆಯಿತು ಅಂತ ಹೋಗ್ತಾಯಿದ್ದೀನಿ. ಐತೆ ಅದು ಎಲ್ಲಿಕ್ಬೇಕಂತಲೇ ಗೊತ್ತಾಗ್ತಾಯಿಲ್ಲ. ಚೆನ್ನಾಗಿದೆ ಗಣೇಶ, ಗಣೇಶ ಒಂದು ಪಾರ್ವತಿ ಒಂದು. ಹಾಗಾಗಿ ಎಲ್ಲಿಕ್ಕಣ, ಇಲ್ಲಿಗೆ ಇಕ್ಕಿದ್ರೆ ಚೆನ್ನಾಗಿರುತ್ತಾ ಅಂತ ನೋಡ್ತಾಯಿದ್ದೀನಿ. ಹಿಂಗೆ ಹಿಂಗೆ ಆ ಕಡೆ ಒಂದು ಇನ್ನೊಂದು ಐತೆ ಎತ್ಕೊತೀನಿ. ಆ ಕಡೆ ಒಂದು ಈ ಕಡೆ ಒಂದು ಹಿಂಗಿಟ್ಟರೆ ಚೆನ್ನಾಗಿರುತ್ತೇನೋ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಬಿಸಾಕೋಕೆ ಇಷ್ಟ ಇಲ್ಲ ನನಗೆ, ಹಾಗಾಗಿ ಇಲ್ಲಾಂದರೆ ಈ ಥರ ಹಿಂಗಿಟ್ಟರೆ ಚೆನ್ನಾಗಿರುತ್ತೇನೋ ಅಂತ. ಹೀಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಹಾಗಾಗಿ ಇದನ್ನ ಇಲ್ಲಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಹೊರಡ್ತೀನಿ, ಆಗ್ತಾಯಿಲ್ಲ ನನ್ನ ಕೈಯಲ್ಲಿ. ಸಂಜೆ ಬೇಕಂದರೆ ಪುನಃ ಬರ್ತೀನಿ, ಆದರೆ ಬರ್ತೀನಿ, ಇಲ್ಲಾಂದರೆ ನಾಳೆನೇ ಬರೋದು ಫ್ರೆಂಡ್ಸ್. ಆಗಲ್ಲ ಇಲ್ಲಾಂದರೆ ಸುಮ್ಮನೆ ಟಯರ್ಡ್ ಮಾಡ್ಕೊಂಡು ಮಾಡಿ ನನ್ನ ಬಾಡಿಗೆ ನಾನೇ ಸ್ಟ್ರೈನ್ ಮಾಡ್ಕೊಳಕ್ಕೆ ನನಗೆ ಅದು ಸರಿ ಅಂತ ಕಾಣಲ್ಲ. ಫ್ರೆಂಡ್ಸ್, ಹಳೆ ಮನೆ ಹತ್ರ ಬರೋ ಅಷ್ಟೊತ್ತಿಗೆ ಹೊಟ್ಟೆ ಹಸ್ದು ಕಣ್ ಕಣ್ಣು ಹೆಂಗೆಂಗೋ ಬಿಡಂಗಾಗೋಯ್ತು. ಬರೋದೇ ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಫ್ರಿಜ್ಜಲ್ಲಿ ಮೊಸರೈತೆ, ಇಲ್ಲ ಅಂದರೆ ಸ್ವಲ್ಪ ಗೊಜ್ಜು ಕಿವುಚ್ಕೊಳ್ಳೋಣ ಅಂದ್ಬಿಟ್ಟು 3 ಟೊಮೊಟೊ, ಒಂದು 8-10 ಹಸಿರು ಮೆಣಸಿನ್ಕಾಯಿ, ಒಂದು ದಪ್ಪು ಸೈಜು ಬದನೆಕಾಯಿ ಕಟ್ ಮಾಡಿಕೊಂಡು ಬೇಯಕ್ಕೆ ಇಟ್ಕೊತಾ ಇದ್ದೀನಿ. ಕಿವುಚ್ ಗೊಜ್ಜು ಅಂತಾರಲ್ಲ, ಆ ಥರ ಗೊಜ್ಜು ಕಿವುಚ್ಕೊಳ್ಳಿಕ್ಕೆ. ಹಶ್ವು ಎಷ್ಟು ಪಾಠ ಕಲಿಸುತ್ತೆ ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ನನಗೆ ತಾಳ್ಮೆನೇ ಇಲ್ಲ. ಅಷ್ಟು ಅಪ್ಪು ಮೇಲೆ ಕೋಪ ಬರ್ತಿದೆ. ಹಶ್ವು ತಡ್ಕೊಳಕ್ ಬಿಡ್ತು ಯಪ್ಪ. ಮನೆಗೆ ಬಂದರೆ ಅಮ್ಮು ಏನು ನೋಡ್ತಾ ಕೂತಿದ್ದಾಳೆ, ಅವಳ ಜೊತೆ ಕೂಡ ಮಾತಾಡೋಕ್ಕೂ ಆಗ್ತಾ ಇಲ್ಲ, ಅಷ್ಟು ಬೇಜಾರಾಗೋಯ್ತು. ಹೇಳಮ್ಮು, ಸಾರಿ ಕಣಮ್ಮು, ಪಾಪ ಅದು ನಾನು ಹಿಂದಿಂದ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಬೆಂದ ತಕ್ಷಣ ಕಿವುಚ್ಕೊತೀನಿ, ಚೆನ್ನಾಗಿರುತ್ತೆ ಗೊಜ್ಜು ಇದು. ಮೆಣಸಿನ್ಕಾಯಿ, ಟೊಮೊಟೊ, ಬದನೆಕಾಯಿ ಬೇಯಕ್ಕೆ ಹಾಕಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡ್ಕೊತೀನಿ. ಬೇಯಿಸ್ಲಿಕ್ಕೆ ಉಪ್ಪು ಹಾಕ್ಕೊಂಡು ಬೇಯಿಸ್ಕೋಬೇಕು, ರುಚಿ ಹೆಚ್ಚುತ್ತೆ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ. ಕಿವುಚ್ಕೋಬೇಕಾದ್ರೂ ಹಾಕ್ಕೋಬೋದು, ಬಟ್ ಈ ಟೈಮ್ನಲ್ಲಿ ಹಾಕ್ಕೊಳ್ಳೋದ್ರಿಂದ ರುಚಿ ಸ್ವಲ್ಪ ಜಾಸ್ತಿ ಆಗುತ್ತೆ. ಹಾಕ್ಕೊಂಡು ಕಿವುಚ್ ಗೊಜ್ಜು ಅಂತಾರೆ ನಮ್ಮ ಕಡೆ, ನಿಮ್ಮ ಕಡೆ ಏನಂತಾರೆ ಅಂತ ಕಮೆಂಟ್ ಮಾಡಿ ನನಗೆ, ಆಯಿತಾ?
ನನ್ನ ಪುಣ್ಯ ಬರೋ ದಾರೀಲಿ ಫ್ರೆಂಡ್ಸ್ ಮ್ಯಾಗಿನೂ ನೋಡಿದ್ದೀನಿ. ಮ್ಯಾಗಿ ಪ್ಯಾಕೆಟ್ ತೊಗೊಂಡೋಗೋಣ ಅಂಗಡಿಯಲ್ಲಿ ಅಂತ, ಅಂಗಡಿನೂ ಕ್ಲೋಸು. ನನ್ನ ಗ್ರಾಚಾರ ನೋಡಿ ಹೆಂಗಿದೆ ಅಂತ. ಇವಾಗ ಗೊಜ್ಜು ಕಿವುಚ್ಕೊಂಡು ಊಟ ಮಾಡ್ತೀನಿ ಫ್ರೆಂಡ್ಸ್, ತಡ್ಕೊಳಕ್ಕಾಗ್ತಾಯಿಲ್ಲ ಹಶ್ವು. ಇದು ಬೈಕೊಂಬಿಡ್ಲಿ. ಇದು ಕಡೆ ಸ್ವಲ್ಪ ಕೊತ್ತಂಬರಿ ಸೋಸ್ಕೊತೀನಿ, ಕೊತ್ತಂಬರಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಸೋಸ್ಕೊಂಡು ಇಟ್ಕೊತೀನಿ. ಪುಳಿಯೋಗರೆ ಗೊಜ್ಜಿತ್ತು, ನನಗೆ ಗೊಜ್ಜಲ್ಲಿ ತಿನ್ನೋಕ್ಕಾಗಲ್ಲ, ಹಾಗಾಗಿ ಕೊತ್ತಂಬರಿ ಸೋಸ್ಕೊತೀನಿ. ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ಎರಡೂ. ಹುಣ್ಸೆಹಣ್ಣು ಹಾಕಬೇಕಿತ್ತು ಫ್ರೆಂಡ್ಸ್, ಹುಣ್ಸೆಹಣ್ಣು ಆ ಮನೇಲೈತೆ ಫ್ರೆಂಡ್ಸ್. ಈ ಕಡೆ ರೈಸ್ ಕೂಡ ಆಯಿತು, ಈ ಕಡೆ ಬದನೆಕಾಯಿ, ಟೊಮೊಟೊ, ಮೆಣಸಿನ್ಕಾಯಿ ಕೂಡ ಬೇಯ್ತಾ ಇದೆ. ಇಲ್ಲಿ ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ ಮೂರೂ ಎತ್ತಿಟ್ಕೊಂಡಿದ್ದೀನಿ. ಜಜ್ಜಲಿಕ್ಕೆ ಕಲ್ಲು ಇಟ್ಕೊಂಡಿಲ್ಲ, ಈ ಕಡೆ ಏನೂ ಇಟ್ಕೊಂಡಿಲ್ಲ, ಎಲ್ಲ ತೊಗೊಂಡೋಗಿ ಅಲ್ಲಿ ಹಾಕ್ಬಿಟ್ಟು ಬಂದಿದ್ದೀನಿ. ಮತ್ತು ಇವಾಗ ಏನರ ಜಜ್ಜೋದು ಅಂತ ಗೊತ್ತಾಗ್ತಾ ಇಲ್ಲ. ಗ್ಲಾಸಿಂದ ಹಂಗೆ ನುರ್ಕೊತೀನಿ, ಇನ್ನೇನು ಮಾಡೋದು. ಅದು ಆರ್ಕೊಳ್ಳೋವರೆಗೂ ಕಾಯೋಕ್ಕೂ ಆಗ್ತಾಯಿಲ್ಲ. ಇವಾಗ ನನಗೆ ಒಂದು ಟೊಮೊಟೊ, ಒಂದು ಪೀಸ್ ಬದನೆಕಾಯಿ, ಒಂದೆರಡು ಮೆಣಸಿನ್ಕಾಯಿ ಎತ್ಕೊಂಡು ಕಿವುಚ್ಕೊಂಡು ಊಟ ಮಾಡ್ತೀನಿ ಫ್ರೆಂಡ್ಸ್. ಆಗ್ತಾಯಿಲ್ಲ ಹಶ್ವು ತಡೆಯೋಕ್ಕೆ. ಫ್ರೆಂಡ್ಸ್, ನಾನಿಲ್ಲಿ ಕಿವುಚ್ಕೊಳ್ಳಿಕ್ಕೆ ಎರಡು ಮೆಣಸಿನ್ಕಾಯಿ ಎತ್ಕೊಂಡಿದ್ದೀನಿ, ಸ್ವಲ್ಪ ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಆಪ್ಷನಲ್ಲು, ನನಗೆ ಇಷ್ಟ ಅಂತ ನಾನು ಹಾಕ್ಕೊತೀನಿ. ಗೊಜ್ಜಿಗೆ ಈರುಳ್ಳಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಜೀರಿಗೆ ಬೆಳ್ಳುಳ್ಳಿ ಜಜ್ಜಿಕ್ಕಿದ್ದೀನಿ. ಆದಷ್ಟು ಮಿಕ್ಸಿಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿನ ನನಗೆ ಮಿಕ್ಸಿ ತೊಗೊಂಡಾಗ ಅಲ್ಲಿಕ್ಕಿರೋದ್ರಿಂದ ಹಂಗೆ ಕೈಯಲ್ಲಿ ಕಿವುಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಕೈಯು ಖಾರ ಕಿವುಚ್ಬಿಟ್ರೆ ಉರಿ ಬರುತ್ತೆ ಅನ್ನೋ ಕಾರಣಕ್ಕೆ ಮಿಕ್ಸಿಗೆ ಹಾಕ್ಕೊಳ್ಳೋದು, ಎಲ್ಲನೂ ಹಾಕಿ ಮಿಕ್ಸಿಗೆ ಹಾಕ್ಕೊತಾರೆ. ಟೊಮೊಟೊ ಒಂದು ಹಾಕ್ಕೊತೀನಿ, ಒಂದು ಪೀಸ್ ಬದನೆಕಾಯಿ ಹಾಕ್ಕೊಂಡು ತಣ್ಣೀರು ಹಾಕ್ಕೊಂಡು ಕಿವುಚ್ಕೊತೀನಿ ಫ್ರೆಂಡ್ಸ್. ಇವಾಗ ಫ್ರೆಂಡ್ಸ್ ಎಲ್ಲ ಇಷ್ಟೇ ಹಾಕ್ಕೊಳ್ಳೋದು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಕಿವುಚ್ಕೊಳ್ಬೇಕು. ಹುಣ್ಸೆಹಣ್ಣು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಹುಣ್ಸೆಹಣ್ಣು ಡಬ್ಬನೂ ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ. ತಣ್ಣೀರು ಹಾಕ್ಕೊಂಡು ಕಿವುಚ್ಕೊತಾ ಇದ್ದೀನಿ ಫ್ರೆಂಡ್ಸ್. ಬಿಸಿ ನೀರು ಕಿವುಚೋಕ್ಕಾಗಲ್ಲ, ಕೈ ಉರಿ ಬಂದುಬಿಡುತ್ತೆ, ಹಾಗಾಗಿ ತಣ್ಣೀರಿಂದ ಕಿವುಚ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಗೊಜ್ಜು ರೆಡಿ ಆಯಿತು. ಬದನೆಕಾಯಿ ಇಲ್ಲಾಂದರೆ ಬೆಂಡೆಕಾಯಿ ಇತ್ತಂದರೆ ಬೆಂಡೆಕಾಯಲ್ಲೂ ಕಿವುಚ್ಕೋಬೋದು, ಅದು ಚೆನ್ನಾಗಿರುತ್ತೆ. ಎಮರ್ಜೆನ್ಸಿಗೆ ಇದು ಬೆಸ್ಟು. ಈಗ ನೋಡಿ ಹಶ್ವು ತಡೆಯೋಕ್ಕಾಗ್ತಿಲ್ಲ, ಇಂಥ ಟೈಮ್ನಲ್ಲಿ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಕಿವುಚ್ ಗೊಜ್ಜು ಅಂತ ಹೇಳ್ತಾರೆ ಇದಕ್ಕೆ. ಫ್ರೆಂಡ್ಸ್, ಊಟ ಮಾಡಿಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಂಗೆ ತಾಳ್ಮೆನೇ ಇಲ್ದಂಗೆ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಹಸ್ಕೊಂಡಿದ್ದಕ್ಕೂ ಅದಕ್ಕೂ ಊಟ ಮಾಡಿದ್ಕೂ ಅದಕ್ಕೂ ಎಲ್ಲ ಎದೆಲಿದ್ದಂಗೆ ಆಗ್ಬಿಟ್ಟೈತೆ. ಅಪ್ಪ, ಈ ಥರ ಎಲ್ಲ ಹಿಂಸೆ ಆಗಲ್ಲ, ಜೊತೇಲಿ ಯಾರಾದರೂ ಇರಬೇಕು ಅಂತ ಅನಿಸುತ್ತೆ ಈ ಟೈಮ್ನಲ್ಲಿ. ಏನು ಮಾಡೋಕ್ಕಾಗಲ್ಲ. ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಕ್ಕ ಮನೇಲಿ ಸಿಗ್ತೀನಿ. ಎಕ್ಸ್ಪೆಷಲಿ ಅಕ್ಕ ಊಟಕ್ಕೆ ಕರ್ತಿದ್ದಾರೆ ನನಗೆ. ಇನ್ನು ಮಾಲೆ ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತೆ, ಊಟಕ್ಕೆ ಕರಿಬಾರ್ದು ಅಂದ್ಬಿಟ್ಟು.
ನಮ್ಮ ಕಡೆ ಮಾಡಿಕೋ ಶಾಸ್ತ್ರ ಅಂತ ಏನು ಮಾಡಲ್ಲ, ಇವ್ರ ಕಡೆ ಮಾಡಿಕ್ತಾರೆ, ಪ್ರೆಗ್ನೆಂಟ್ನ ಕರೆದು ಮಾಡಿಕ್ತಾರೆ. ಹಾಗಾಗಿ ಅಕ್ಕ ನಿನ್ಗೇನು ಬೇಕು ಹೇಳು, ಮಾಡಿಕ್ತೀನಿ ಬಾ ಅಂತ ಹೇಳಿ ಕರೆದಿದ್ದಾರೆ. ನಾಳೆ ಅಕ್ಕ ಮನೆಗೆ ಹೋಗ್ತೀನಿ, ಅಕ್ಕ ಏನೆಲ್ಲ ಅಡುಗೆ ಮಾಡುತ್ತೆ ನೋಡೋಣ. ಹಾಗೆ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಆಯಿತಾ. ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಅಮ್ಮೋ ಟೇಕ್ ಕೇರ್, ಬಾಯ್ ಬಾಯ್.